ವೋಟ್ ಚೋರಿ ಗದ್ದಿ ಚೋಡ್ ಅಭಿಯಾನವನ್ನು ಕಲಬುರಗಿ ದಕ್ಷಿಣ ಕಾಂಗ್ರೆಸ್ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಲಿಂಗರಾಜ್ ತಾರ್ಫೆಲ್ ನೇತೃತ್ವದಲ್ಲಿ ನಗರದ ತಿಮ್ಮಾಪುರಿ ವೃತ್ತದಲ್ಲಿ ಅಭಿಯಾನ ಮಾಡಲಾಯಿತು. ಸಹಿ ಸಂಗ್ರಹ ಅಭಿಯಾನಕ್ಕೆ ದಕ್ಷಿಣ ಮತಕ್ಷೇತ್ರದ ಕಾಂಗ್ರೆಸ್ ಶಾಸಕ ಅಲ್ಲಂ ಪ್ರಭು ಪಾಟೀಲ್ ಸಹಿ ಹಾಕುವ ಮೂಲಕ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. Bureau report Saddam Nelogi, Kalaburagi.
ಏನು ಪ್ರಜಾಪ್ರಭುತ್ವದ ಒಂದು ಕೊಗ್ಗಲೆಯನ್ನ ಮಾಡ್ತಿರ್ತಕ್ಕಂಥ ಬಿಜೆಪಿ ಸರ್ಕಾರದ ವಿರುದ್ಧ ನಮ್ಮ ಕಾಂಗ್ರೆಸ್ ಪಕ್ಷದ ಏನು ಬಹಿರಂಗವಾಗಿ ನೀವು ಮತವನ್ನ ಕಳ್ತನ ಮಾಡಿದ್ದೀರಿ, ತಮ್ಮ ಕುರ್ಚಿಯನ್ನ ಬಿಟ್ಟು ಕೊಡಬೇಕು ಅಂತಕ್ಕಂಥ ಒಂದು ಸ್ಲೋಗನ್ದೊಂದಿಗೆ ಏನು ಇಡೀ ದೇಶಾದ್ಯಂತ ಓಟ್ ಚೋರ್ ಗದ್ದಿ ಚೋಡ್ ಈ ಒಂದು ಕಾರ್ಯಕ್ರಮವನ್ನ ನಮ್ಮ.
ರಾಜ್ಯದಲ್ಲಿ ಏನು ಕೇಂದ್ರ ಸರ್ಕಾರ, ಬಿಜೆಪಿ ಸರ್ಕಾರ ಭಾರತ ದೇಶದಲ್ಲಿ ಅಸ್ತಿತ್ವಕ್ಕೆ ಬಂದ ಮೇಲೆ ನ್ಯಾಯಯುತವಾದಂಥ ಚುನಾವಣೆಗಳು ನಡೆದಿಲ್ಲ. ಎಲ್ಲವನ್ನ ನಮ್ಮ ರಾಷ್ಟ್ರೀಯ ನಾಯಕರಾದ ರಾಹುಲ್ ಗಾಂಧಿ ಅವರು ಎಲ್ಲವನ್ನ ಪತ್ತೆ ಹಚ್ಚಿ ಲೋಕಸಭೆಯಲ್ಲಿ ಇದನ್ನ ಸಾಬೀತುಪಡಿಸಿದ್ದಾರೆ. ಎಲ್ಲ ಕಡೆ ಪಾದಯಾತ್ರೆ ಮಾಡಿ ಇದನ್ನ ಖಂಡನೆ ಮಾಡಿದ್ದಾರೆ. ಮತ್ತು ನಮ್ಮ ಎ I C C ಅಧ್ಯಕ್ಷರಾದ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ನೇತೃತ್ವದಲ್ಲಿ ಇವತ್ತು ಇಡೀ ಭಾರತ ದೇಶದ ತುಂಬ ವೋಟ್ ಚೋರು ಗದ್ದಿ ಚೋರು ಅಂತಕ್ಕಂಥ ಆಂದೋಲನವನ್ನ ಸಹಿ ಸಂಗ್ರಹ ಮಾಡುವ ಮೂಲಕ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಬಿಜೆಪಿ ಅವರು ಇದೇ ಆಳಂದ ತಾಲೂಕಿನ ಬಿ ಆರ್ ಪಾಟೀಲ್ ಪ್ರೂವ್ ಮಾಡಿದ್ದಾರೆ. ಸುಮಾರು ನಾಲ್ಕೈದು ಸಾವಿರ ಓಟನ್ನ ಕಳುವು ಮಾಡಿ ಅವರು ಸೋಲಿಗೆ ಕಾರಣವಾಗ್ತಕ್ಕಂಥ ಪರಿಸ್ಥಿತಿ ಹೋದ ಚುನಾವಣೆಯಲ್ಲಿ ಬಂದಿರತಕ್ಕಂಥದ್ದು. ಹೋದ ಚುನಾವಣೆಯಲ್ಲಿ ನಾವೆಲ್ಲರೂ ಕೂಡ ಆರಿಸಿ ಬರ್ತೀವಿ ಅಂತಕ್ಕಂಥ ವಾತಾವರಣ ಇದ್ರೂ ಕೂಡ ವೋಟ್ ಚೋರೋ ಕೆಲಸ ಮಾಡಿ ಏನಪ್ಪ ಅಂದ್ರೆ ಇವತ್ತು ಬಿಜೆಪಿಯವರು ಅಧಿಕಾರದ ಗದ್ದಿಗೆಯನ್ನು ಹಿಡಿದಿದ್ದಾರೆ ಭಾರತ ದೇಶದ ಬಹಳಷ್ಟು ರಾಜ್ಯಗಳಲ್ಲಿ ಮತ್ತು ದೇಶದಲ್ಲಿ. ಇದನ್ನ ನಿಲ್ಲಬೇಕು. ವಾಮ ಮಾರ್ಗದಿಂದ ಅಧಿಕಾರವನ್ನ ಏನ್ ಹಿಡಿದುಕೊಳ್ತಾರೆ ಇದನ್ನ ತಪ್ಪಬೇಕು. ಪ್ರಜಾಪ್ರಭುತ್ವದ ಅಡಿಯಲ್ಲಿ ಎಲ್ಲರೂ ಮತದಾನ ಹಕ್ಕು ಮಾಡ್ತಕ್ಕಂಥ ಹಕ್ಕಿದೆ. ಆ ಹಕ್ಕಿನ ಅಡಿಯಲ್ಲಿ ನ್ಯಾಯಯುತವಾದಂತಹ ಚುನಾವಣೆಯೂ ಆಗಿಲ್ಲ. ಇವರು ತಮ್ಮ ಕೈಯಲ್ಲಿ ಅಧಿಕಾರದಿಂದ ಕಂಪ್ಯೂಟರೀಕರಣದಿಂದ ಕೆಲವೊಂದು ವಾಮ ಮಾರ್ಗದಿಂದ ಓಟನ್ನ ತಿರುವು ಮಾಡಿಕೊಂಡು ಅದನ್ನ ಗದ್ದಿಗೆ ಹಿಡಿತಕ್ಕಂಥ ಕೆಲಸ ಮಾಡಿದ್ದಾರೆ. ಈಗಾಗಲೇ ಯುವ ಕಾಂಗ್ರೆಸ್ನ
ಬರೀ ಬರೀ ಕಾಂಗ್ರೆಸ್ ಕಾರ್ಯಕರ್ತರು ಅಷ್ಟೇ ಸಹಿ ಮಾಡ್ಬೇಕಾ? ಯಾರು ಸಾರ್ವಜನಿಕ ಮತದಾರ?
ಯಾರು ಸಾರ್ವಜನಿಕರು ಯಾರು ಯಾರು ಇದಕ್ಕೆ ಯಾರು ಒಪ್ಪಿ ಸಹಿ ಮಾಡ್ತಾರೋ ಎಲ್ಲರಿಗೂ ಸಹಿ ತಗೋತೀವಿ.
ಅಲ್ಲ, ನಿಮ್ ಕಾರ್ಯಕರ್ತರು ಮನೆ ಮನೆಗೆ ಹೋಗ್ತಾರಾ ಹೇಗೆ ಅಂತ?
ಈಗಾಗಲೇ ನಮ್ಮ ಯುವ ಕಾಂಗ್ರೆಸ್ಸಿನ
ನಿಮ್ ಕಾರ್ಯಕರ್ತರು ಮನೆ ಮನೆಗೆ ಹೋಗ್ತೀರಿ, ಏನು ಮತದಾರ ಮನೆಗೆ ಹೋಗ್ತೀರಿ, ಏನ್ ಮಾಡ್ತೀರಿ?
ಮನೆ ಮನೆಗೆ ಹೋಗ್ತಾರೆ. ಬೂತ್ ಮಟ್ಟದಲ್ಲಿ ಎಲ್ಲ ಮನೆ ಮನೆಗೆ ಹೋಗಿ ಸಹಿ ಮಾಡ್ಕೊತಾರೆ. ಈಗಾಗಲೇ ಯೂತ್ ಕಾಂಗ್ರೆಸ್ನವರು, ಮಹಿಳಾ ಕಾಂಗ್ರೆಸ್ನವರು ಸುಮಾರು ಎರಡೂವರೆ ಮೂರು ಸಾವಿರ ಮೇಲ್ಪಟ್ಟು ಏನಪ್ಪ ಅಂದ್ರೆ ಸಹಿ ಸಂಗ್ರಹ ಮಾಡಿದ್ದಾರೆ. ಅವರು ಕೂಡ ಎಲ್ಲ ಮಹಿಳಾ ಕಾಂಗ್ರೆಸ್ನವರು, ಯೂತ್ ಕಾಂಗ್ರೆಸ್ನವರು ಎಲ್ಲ ಮುಂಚೂಣಿ ಘಟಕಗಳು ಸೇರಿ ಒಂದು ಕ್ಷೇತ್ರಕ್ಕೆ ಇಪ್ಪತ್ತು ಸಾವಿರ ಮೇಲ್ಪಟ್ಟು ಏನಪ್ಪ ಅಂದ್ರೆ ಸಹಿ ಸಂಗ್ರಹ ಮಾಡಿ ನಾವು ಕಳಿಸಿಕೊಡ್ತಾ ಇದ್ದೀವಿ. ಅದಕ್ಕಾಗಿ ಈ ಒಂದು ಅಭಿಯಾನ
ಜನರಿಗೆ ಏನ್ ಮೆಸೇಜ್ ಕೊಡಕ್ ಹೋಗ್ತಾ ಇದ್ರಿ? ಜನರಿಗೆ ಏನ್ ಮೆಸೇಜ್ ಕೊಡಕ್ ಹೋಗ್ತಾ ಇದ್ರಿ?
ಜನರಿಗೆ ಇವರು ವೋಟ್ ಕಳು ಮಾಡಿ ಆರಿಸ್ತಾ ಬರ್ತಾ ಇದ್ದಾರೆ. ಇದನ್ನ ವಾಮ ಮಾರ್ಗದಲ್ಲಿ ಇದನ್ನ ಬದಲಾವಣೆ ಮಾಡಬೇಕು, ಬ್ಯಾಲೆಟ್ ಪೇಪರ್ ವೋಟಿಂಗ್ ಆಗ್ಬೇಕಂತಕ್ಕಂಥ ಜನರಿಗೆ ಮೆಸೇಜ್ ಕೊಡ್ತಾ ಇದ್ದೀವಿ.